ಸರ್, ಇದು ಕ್ವೀನ್ ಸೈಜ್ ಮಂಚ, ಡೈಮಂಡ್ ಕಟ್. ಒಂದ್ ಕಡೆ ಮೇಲ್ಗಡೆಯಿಂದ ಓಪನ್ ಮಾಡೋ ಡೋರ್ ಬರುತ್ತೆ, ಒಂದ್ ಕಡೆ ಟೂ ಡ್ರಾಯರ್ ಬರುತ್ತೆ. ರೀಡಿಂಗ್ ಚೇರು, ಕಂಪ್ಯೂಟರ್ ಚೇರ್, ಇದು ಬರೀ 3,000 ರೂಪಾಯಿ. ಬರೀ ನಾನು 3,500 ರೂಪಾಯಿ ಕೊಡ್ತೀನಿ. ನಮ್ಮ ಫ್ಯಾಕ್ಟ್ರಿಲಿ ಮಾಡಿರೋದು 3,500 ರೂಪಾಯಿ ಕೊಡ್ತೀನಿ. ಮೇಲ್ಗಡೆ ಗ್ಲಾಸ್ ಹಾಕೊಂಡ್ರೆ ನೋಡೋಕ್ಕೆ ನಾಲ್ಕು ಕಣ್ ಬೇಕು. ಮೇಲ್ಗಡೆ ಹದ್ಬಿಟ್ಟು ಏನಾದ್ರು ಕೆಲಸ ಇದ್ರು ಮಾಡ್ತೀವಿ ಅಂದ್ರು ಮಾಡ್ಬೋದು ಬೇಕಾದ್ರೆ. ಸರ್ ನಮಸ್ಕಾರ, ನನ್ನ ಹೆಸರು ಸೈಯದ್, ನಾನು ಸಿಗ್ಮಾ ಫರ್ನಿಚರ್ಸಿಂದ ಮಾತಾಡ್ತಾ ಇದ್ದೀನಿ. ಸರ್, ನಾನು 15 ಇಯರ್ಸಿಂದ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಫರ್ನಿಚರ್ ಬಿಸ್ನೆಸ್ಸು. ಸರ್, ನಮ್ಮ ಶಾಪ್ ಬಂದು ವಿದ್ಯಾರಣ್ಯಪುರ ನಂಜಪ್ಪ ಸರ್ಕಲಿಂದ ಚಾಮುಂಡೇಶ್ವರಿ ಬಸ್ ಸ್ಟಾಪ್ ಸೆಂಟ್ರಲ್ ಇದೆ. ನೀವು ಬನ್ನಿ ಸರ್, ನಮ್ಮ ಶೋರೂಮಲ್ಲಿ ಏನಿದೆ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ವೀಕ್ಷಕರಿಗೆ ನೋಡಿ, ನಮ್ಮ ಡೈನಿಂಗ್ ಸೆಟ್ ಇದಿತ್ತಲ್ಲ ಇದು ಸರ್, ಬರೀ ನಮ್ಮ ವೀಕ್ಷಕರಿಗೆ 13,500 ರೂಪಾಯಿ ಸರ್. ನಾಲ್ಕು ಚೇರಿಂದು ಡೈನಿಂಗ್ ಸೆಟ್ ಬರೀ 13,500 ರೂಪಾಯಿ. 13,500 ರೂಪಾಯಿಗೆ ವಿತ್ ಕುಷನ್ ಚೇರ್ ಸಮೇತ 13,500 ರೂಪಾಯಿ. ಆಮೇಲೆ ಇದು ನೋಡಿ, ಇದು ನಾಲ್ಕು ಚೇರಿಂದು ಅಸ್ಸಾಂ ಟೀ ಕುಡ್ಡಿಂದು ಟಾಪ್ ಟೇಬಲ್ ಟಾಪ್ ಇತ್ತಲ್ಲ, ಅದು ಪಾಲಿಶ್ 14,500 ರೂಪಾಯಿ. ನಾಲ್ಕು ಚೇರ್ ವಿತ್ ಟೇಬಲ್ ಬರೀ 14,500 ರೂಪಾಯಿ ಸರ್. ಇದು ನೋಡಿ ಸರ್, ಸಿಕ್ಸ್ ಚೇರಿಂದು ಡೈನಿಂಗ್ ಸೆಟ್ಟು, ಸಿಕ್ಸ್ ಚೇರಿನ ಡೈನಿಂಗ್ ಸೆಟ್ ಇದು ಬರೀ 16,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 16,500 ರೂಪಾಯಿ. ಅದು ನೋಡಿ, ಅದು dining set Japan model, China model ಅಂತಾರಲ್ಲ ಅದು, ಆ ಡೈನಿಂಗ್ ಸೆಟ್ ಬರೀ 15,500 ರೂಪಾಯಿಗೆ ನಮ್ಮ ವೀಕ್ಷಕರಿಗೆ ಬಂಪರ್ ಆಫರ್, ಬರೀ 15,500 ರೂಪಾಯಿ. 15,500 ರೂಪಾಯಿ ನಾಲ್ಕು ಚೇರಿಂದು. ಆ ಮಾಡಲ್ದು ಜಾಸ್ತಿ ದಿವಸ ಇರಲ್ಲ, ಕೊಡ್ತೀನಿ ಎಷ್ಟಾಗತ್ತೆ ನನ್ನ ಕೈಯಿಂದ, ಯಾಕಂದ್ರೆ ಪ್ರೈಸ್ ಎಲ್ಲ ಜಾಸ್ತಿ ಆಗಿದ್ದಾವೆ. ಈ ಪ್ರೆಸೆಂಟ್ ಈಗ ಕೊಡ್ತೀನಿ. ನೋಡಿ ಸರ್, ಇದು ಶೂ ರ್ಯಾಕಿದ್ದು 2.5 by 4ದು ಶೂ ರ್ಯಾಕಿದ್ದು. ಇಲ್ಲಿ ಡೈಲಿ ಯೂಸ್ ಮಾಡೋದು ನೋಡಿ, ಇಲ್ಲಿ ಇಡ್ಬೋದು, ಇದು ಇಲ್ಲಿ ಕ್ಲೋಸ್ ಮಾಡಿಬಿಟ್ಟು ಇಡ್ಬೋದು. ಇದು ನಮ್ಮ ವೀಕ್ಷಕರಿಗೆ ಬರೀ 5,000 ರೂಪಾಯಿ. ಇದು 2.5 by 4 with ventilate, ಗಾಳಿ ಹೋಗೋಕ್ಕೆ. ಇದು ನಿಮಗೆ 5,000 ರುಪೀಸ್ ನಮ್ಮ ವೀಕ್ಷಕರಿಗೆ. ಇದು 4 ಬೈ 2ದು ಬರೀ 4,500 ರೂಪಾಯಿ ನಮ್ಮ ವೀಕ್ಷಕರಿಗೆ. ಸರ್ ನೋಡಿ ಸರ್, 15,500 ರೂಪಾಯಿ, ಬರೀ 15,000 ನಮ್ಮ ವೀಕ್ಷಕರಿಗೆ. ವಿತ್ ಕುಷನ್ 3+1+1 15,500 ರೂಪಾಯಿ. ಅದು ನೋಡಿ ಸರ್, ಆ ಮಾಡಲದು 16,500 ರೂಪಾಯಿ ವಿತ್ ಕುಷನ್ ಸಮೇತ. ವಿತ್ ಕುಷನ್ ನಮ್ಮ ವೀಕ್ಷಕರಿಗೆ, ನಮ್ಮ ಚಾನಲ್ ನೋಡ್ಕೊಂಡು ಬರೋರಿಗೆ 16,500 ರೂಪಾಯಿ ವಿತ್ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಪೂರ್ತಿ ಬ್ಯಾಂಗ್ಳೂರ್. ಆಲ್ ಬ್ಯಾಂಗ್ಳೂರಲ್ಲಿ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ. ಬಟ್ ಮನೆ ಕೆಳಗಡೆ ಐತಾ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ, ಅವ್ರಿಗೆ ಒಂದು 100 ರೂಪಾಯಿ ಕೊಟ್ಟು ನೀವು ಒಬ್ರು ಹೆಲ್ಪ್ ಮಾಡಬೇಕಾಗತ್ತೆ. First floor, second floor, third floor ಇರತ್ತಾ, ಅಲ್ಲಿ ಒಂದು ಸ್ವಲ್ಪ ಕೂಲಿ ಕೊಡಬೇಕಾಗತ್ತೆ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಏನು ಕೊಡಂಗಿಲ್ಲ, ಅವ್ರದ್ದು ಕೂಲಿ ಮಾಡ್ತಾರಲ್ಲ, ಕೂಲಿ ಲೇಬರ್ ಚಾರ್ಜ್ ಕೊಡಬೇಕಾಗತ್ತೆ. ಇದು ನೋಡಿ ಸರ್, ಇದು catalogue design sofa set ಇದು. ಇದು ನಮ್ಮ ಕ್ಯಾಟ್ಲಾಗ್ ಡಿಸೈನ್ ಸೋಫಾ ಸೆಟ್ ಇದು. ಇದು ಕುಷನ್ ಸಮೇತ 24,000 ರೂಪಾಯಿ ಸರ್. ನಮ್ಮ ವೀಕ್ಷಕರಿಗೆ 22,000 ರೂಪಾಯಿ ಸರ್. ನಮ್ಮ ಚಾನಲ್ ನೋಡ್ಕೊಂಡು ಬರೋರಿಗೆ 22,000 ರೂಪಾಯಿ, ಬರೀ 22,000 ರೂಪಾಯಿ. ಇದು ನೋಡಿ ಸರ್, ಟೀಕ್ ವುಡ್ ಮಂಚ ಇದು ಸರ್. ಟೀಕ್ ವುಡ್ ಇಲ್ಲ ಅಂದ್ರೆ ಇದು free with cushion. Teak wood ಮಂಚ ವಿತ್ ಕುಷನ್ ಬರೀ 35,000 ರೂಪಾಯಿ. ಟೀಕ್ ವುಡ್ ಇಲ್ಲ ಅಂತ ನಮ್ಮ ಕಾರ್ಪೆಂಟರ್ಸ್ ಯಾರಾದ್ರೂ ಪ್ರೂಫ್ ಮಾಡಿಬಿಟ್ರೆ ಇದು ಫ್ರೀ ಕೊಟ್ಬಿಡ್ತೀನಿ. ಹಾ ಸರ್, ನೋಡಿ ಸರ್, ಇದು ಕ್ವೀನ್ ಸೈಜ್ ಮಂಚ. ಇದು ಕ್ವೀನ್ ಸೈಜ್ ಮಂಚ ಇದು. ಇದು ನಮ್ಮ ಆಸಾಮ್ ಟೀಕ್ ವುಡ್ ಇದು. ಆಸಾಮ್ ಟೀಕ್ ವುಡ್ ಮತ್ತೆ ಪ್ಲೈವುಡ್ ಅಂತಾರಲ್ಲ, ಅದು ಮಂಚ ಇದು. ಇದು ನಮ್ಮ ವೀಕ್ಷಕರಿಗೆ ಬರೀ 11,500 ರೂಪಾಯಿ. ಇದೇ 11,500 ರೂಪಾಯಿಂದ ಸ್ಟಾರ್ಟ್ ಆಗತ್ತೆ. ಇದು 11,500 ರೂಪಾಯಿ ಕೊಡ್ತೀನಿ. 12,500 ರೂಪಾಯಿ ಇದೆ, 15.5 ಇದೆ, 18.5, 20.5ವರೆಗೂ ಇದೆ. 5 ವರ್ಷ ಗ್ಯಾರಂಟಿ ಸರ್. 5 ವರ್ಷವರೆಗೂ ಹುಳ ತಿಂದು ಪೌಡರ್ ಬಿದ್ದರೆ ಬೇರೆ ಪೀಸ್, ಮುರಿದು ಹೋಯ್ತಾ ಹೊಡೆದು ಹೋಯ್ತಾ ಅದಕ್ಕೆ ಗ್ಯಾರಂಟಿ ವಾರಂಟಿ ಇರಲ್ಲ ಸರ್. ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ. ಪೂರಿ ಬೆಂಗಳೂರು, ಪೂರ್ತಿ ಬೆಂಗಳೂರು ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ ಸರ್. ನೋಡಿ ಸರ್, ಇದು 6 ಚೇರಿಂದು ಆಸಾಮ್ ಟೀಕು ಡೈನಿಂಗ್ ಟೇಬಲ್ 6 ಚೇರಿಂದು. ಇದು ಸರ್ ನಮ್ಮ ವೀಕ್ಷಕರಿಗೆ ಬರೀ 17,500 ರೂಪಾಯಿಗೆ ಕೊಡ್ತೀನಿ. 6 chair with 5x3 table. ಆಮೇಲೆ ಡಬಲ್ ಕಲರ್ ಸರ್. ನೋಡಿ sir, double colour dining set ಇದು 6 ಚೇರಿಂದು ಸರ್. ಬರೀ 16,500 ರೂಪಾಯಿಗೆ ವಿತ್ ಕುಷನ್ ಸಮೇತ ಚೇರ್. 16,500 ರೂಪಾಯಿಗೆ 6 ಚೇರಿಂದು 5 ವರ್ಷ ಹುಳ ತಿಂದು ಪೌಡ್ರ್ ಬಿದ್ದರೆ ಬೇರೆ ಪೀಸ್ ಕೊಡ್ತೀನಿ. ಮತ್ತೆ ಹೊಡೆದು ಹೋಯ್ತಾ ಮುರಿದು ಹೋಯ್ತಾ ಅದಕ್ಕೆ ಗ್ಯಾರಂಟಿ ವಾರಂಟಿ ಇರಲ್ಲ. ಆಸಾಮ್ ಟೀಕ್ ವುಡ್ ಅಂದ್ರೆ ಅಕೇಶ ಮರ ಕ್ರಾಕ್ ಆಗೋ ಚಾನ್ಸಸ್ ಇರುತ್ತೆ. ಕ್ರಾಕ್ ಆದ್ರೆ ಅದಕ್ಕೆ ಪಾಲಿಶ್ ಮಾಡಿಸ್ಕೊಳ್ಬೇಕು, ಅದಕ್ಕೆ ಗ್ಯಾರಂಟಿ ವಾರಂಟಿ ಇರಲ್ಲ. ಹುಳ ತಿಂದು ಪೌಡ್ರ್ ಬಿತ್ತಾ ಬೇರೆ ಪೀಸ್ ಸಿಕ್ಕುತ್ತೆ ಸರ್. ಇದು ನೋಡಿ ಬೆಡ್ಸೆಟ್ ಟೇಬಲ್ ಬರೀ 2,000 ರೂಪಾಯಿ. ಇದು 3x2 computer table. ಇದು computer table, reading table, study table, iron table, dining table ಎಲ್ಲದಕ್ಕೂ ಆಗ್ಬಿಡುತ್ತೆ ಇದು. ಇದು ನಮ್ಮ ಇದು 3,500 ರೂಪಾಯಿ ಬರೀ 3x2. 4x2 ಇತ್ತಲ್ಲ ಅದು 4,500 rupees sir. TV stand sir ಇದು. ಇದು 5 ಅಡಿದು TV stand ಇದು. ಇದು 5 ಅಡಿದು ನಮ್ಮ ವೀಕ್ಷಕರಿಗೆ ಬರೀ 5,500 ರೂಪಾಯಿ ಸರ್. ಇದ್ರಲ್ಲಿ 4 ಅಡಿದು ಬರುತ್ತೆ 4,500 ರೂಪಾಯಿ, 3 ಅಡಿದು ಬರುತ್ತೆ 3,500 ರೂಪಾಯಿ. ಎಲ್ಲಿ ಹೋದ್ರೂ ಸಿಕ್ಕಲ್ಲ ಈ ಪ್ರೈಸು, ಆ ಪ್ರೈಸು. ಆಮೇಲೆ ಎಲ್ಲ 5 ವರ್ಷ ಗ್ಯಾರಂಟಿ. ನೋಡಿ ಈ ಮಂಚನ ಹೇಳಿದ್ನಲ್ಲ, ಈ ಮಂಚ 5 ವರ್ಷ ಗ್ಯಾರಂಟಿ. ಹುಳಾದಿನ ಪೌಡರ್ ಬಿದ್ದರೆ ಬೇರೆ ಪೀಸು. ಈ ಮ್ಯಾಟ್ರಸ್ 5 ವರ್ಷ ವಾರಂಟಿ. 5 ವರ್ಷವರೆಗೂ ಗುಂಡಿ ಆಗಿಬಿಟ್ರೆ ಸರಿ ಮಾಡ್ಕೊಡ್ತೀನಿ, ವಾರಂಟಿ ಗ್ಯಾರಂಟಿ. ನೋಡಿ ಸರ್, ಸರ್ ಇದು ಕ್ವೀನ್ ಸೈಜ್ ಮಂಚ, ಡೈಮಂಡ್ ಕಟ್, ತಲೆ ಕಡೆ ಸ್ಟೋರೇಜ್ ಬರುತ್ತೆ, ಮತ್ತೆ ಬಾಟಮಲ್ಲಿ ಸ್ಟೋರೇಜ್ ಬರುತ್ತೆ. ನೋಡಿ ಒಳಗಡೆ ಇದು, ಒಳಗಡೆನೂ ಸ್ಟೋರೇಜ್ ಇದು, ಒಳಗಡೆ ಸ್ಟೋರ್ ಮಾಡ್ಕೊಳ್ಬೋದು. ಎರಡು ಕಡೆನೂ ಸೇಮ್ ಹಂಗೆ ಇರುತ್ತೆ ಇದು ಸರ್. ಇದು ನಮ್ಮ ವೀಕ್ಷಕರಿಗೆ ಬರೀ 18,500 ರೂಪಾಯಿ ಸರ್. ಇದು ಸೂಪರ್ ಎಕ್ಸ್ಟ್ರಾದಲ್ಲಿ ಒಂದ್ ಕಡೆ ಮೇಲ್ಗಡೆಯಿಂದ ಓಪನ್ ಮಾಡೋ ಡೋರ್ ಬರುತ್ತೆ, ಒಂದ್ ಕಡೆ ಮೇಲ್ಗಡೆಯಿಂದ ಓಪನ್ ಮಾಡೋ ಡೋರ್ ಬರುತ್ತೆ. ಆಮೇಲೆ ಇನ್ನೊಂದ್ ಕಡೆ ಈ ತರ ಒಂದ್ ಕಡೆ 2 ಡ್ರಾಯರ್ ಬರುತ್ತೆ. ಇದು ನಿಮಗೆ ವಿತ್ ಸ್ಟೋರೇಜ್. ವಿತ್ಔಟ್ ಸ್ಟೋರೇಜ್ ಬೇಕು ಅಂದ್ರೆ 2,500 ರೂಪಾಯಿ ಕಡಿಮೆ ಆಗುತ್ತೆ ಸರ್. ಇದು ನೋಡಿ ಸರ್, ಸೂರಜ್ ಮಾಡಲ್, ಸೂರ್ಯ ಮಾಡಲ್ ಮಂಚ ಇದು. ತಲೆ ಕಡೆ ಹೆಡ್ ಸ್ಟೋರೇಜು, ಈ ಕಡೆನೂ ಸ್ಟೋರೇಜ್ ಬರುತ್ತೆ, ಈ ಕಡೆನೂ ಸ್ಟೋರೇಜ್ ಬರುತ್ತೆ, ಆ ಕಡೆನೂ ಸ್ಟೋರೇಜ್ ಬರುತ್ತೆ. ನೋಡಿ ಇಲ್ಲಿ ಈ ಮಂಚ ಐತಲ್ಲ, ಈ ಮಂಚ ಕ್ವೀನ್ ಸೈಜ್ ಮಂಚ ವಿಥೌಟ್ ಸ್ಟೋರೇಜ್. ಇದ್ರ ಬಾಟಮಲ್ಲಿ ಸ್ಟೋರೇಜ್ ಇಲ್ಲ. ಕ್ವೀನ್ ಸೈಜ್ ಮಂಚ ಇದು ನಿಮಗೆ 16,500 ರೂಪಾಯಿ ಕ್ವೀನ್ ಸೈಜ್ ವಿಥೌಟ್ ಸ್ಟೋರೇಜು. ಅದೇ ನಿಮಗೆ ಇದು ವಿತ್ ಸ್ಟೋರೇಜ್ ಬೇಕಂದ್ರೆ 2,500 ರೂಪಾಯಿ ಜಾಸ್ತಿ. ಅಲ್ಲಿಗೆ 16.5 19,000 ರೂಪಾಯಿ ವಿತ್ ಸ್ಟೋರೇಜ್ ಕಿಂಗ್ ಸೈಜು.
ವಿಥೌಟ್ ಸ್ಟೋರೇಜ್ ಕಿಂಗ್ ಸೈಜು 16,500 ರೂಪಾಯಿ. ಕ್ವೀನ್ ಸೈಜ್ ಬೇಕು ಅಂದರೆ ಇನ್ನೂ 1,000 ರೂಪಾಯಿ ಕಡಿಮೆ ಬರುತ್ತೆ ಸರ್. ಸರ್ ನೋಡಿ ಸರ್, ಇದು ಬರೀ 3,000 ರೂಪಾಯಿ ಕಂಪ್ಯೂಟರ್ ಚೇರ್ ಅಂತ, ಕಂಪ್ಯೂಟರ್ ಚೇರು. ಇದು ನೋಡಿ ಸರ್, ಇದು 3,500 ರೂಪಾಯಿ. V shape D type, D type 3,500 ರೂಪಾಯಿ ಸರ್. ಇದು ಬರೀ 6,500 ರೂಪಾಯಿ ನಮ್ಮ ವೀಕ್ಷಕರಿಗೆ, 6,500 ರೂಪಾಯಿ. ಇದು ಹ್ಯಾಂಡ್ಲ್ ಐತಲ್ಲ, ಇದು ಅಡ್ಜಸ್ಟಬಲ್ ಹ್ಯಾಂಡ್ಲ್, ಎರಡು ಅಡ್ಜಸ್ಟಬಲ್ ಹ್ಯಾಂಡ್ಲು, ಇದು ಅಡ್ಜಸ್ಟಬಲ್ ಇರುತ್ತೆ, ಇದು ಸ್ಟಾಪರ್ ಇರುತ್ತೆ. ಇದಕ್ಕೆ 6,500 ರೂಪಾಯಿ. ಇದು MD chair sir, ಬರೀ 6,000 ರೂಪಾಯಿ ಸರ್ ನಮ್ಮ ಕಸ್ಟಮರಿಗೆ, ನಮ್ಮ ವೀಕ್ಷಕರಿಗೆ ಬರೀ 6,000 ರೂಪಾಯಿ. ಆಮೇಲೆ ಇದು ನೋಡಿ, ಇದು ಮಂಚ ಮೇಲ್ಗಡೆ ನೋಡಿದ್ವಲ್ಲ ನಾವು, ಅದು 11,500 ರೂಪಾಯಿ ಹೇಳಿದ್ವಲ್ಲ ಆ ಮಂಚದಿದು. ಇದೆಲ್ಲ ಹೆಡ್, ಇದೆಲ್ಲ ಸ್ಟೋರೇಜು. ಈ ಮಂಚದಲ್ಲ ಬೇರೆ ಮಾಡಲ್ ಸ್ಟೋರೇಜ್ ಇದು. ಇದು ದಿವಾನ್ ಕಟ್ಟಿದೆ ನೋಡಿ, ಈ ದಿವಾನ್ ಕಟ್ಟು 3,500 ರೂಪಾಯಿ ಸೇಲ್ ಮಾಡ್ತಾ ಇದ್ದೀವಿ. 3,500 ರೂಪಾಯಿ, 4,000 ರೂಪಾಯಿ ಸೇಲ್ ಮಾಡ್ತಾ ಇದ್ದೀವಿ ನಮ್ಮ ವೀಕ್ಷಕರಿಗೆ ಬರೀ 3,000 ರೂಪಾಯಿ. ಬಟ್ ಇದು ಒಂದು ಟ್ರಾನ್ಸ್ಪೋರ್ಟೇಷನ್ ಇರಲ್ಲ, ಬೇರೆ ಐಟಮ್ ತೊಗೊಂಡ್ರೆ ಇಲ್ಲಾಂದ್ರೆ ಆ ಕಡೆ ನಮ್ಮ ರೂಟಲ್ಲಿ ಹೋದ್ರೆ ಬೇಕಾದ್ರೆ ನಿಮಗೆ ಕಳಿಸ್ಕೊಡ್ತೀವಿ. ನೋಡಿ ಈ ಮಂಚ ಇದಾವಲ್ಲ, ಈ ಮಂಚ 20,500 ರೂಪಾಯಿ, ಪೂರ್ತಿ ಸಾಲಿಡ್ ವುಡ್ ಸರ್ ಇದು. ಇದು ಪೂರ್ತಿ ಸಾಲಿಡ್ ವುಡ್. ಮತ್ತೆ ದಿವಾನ್ ಕಟ್ಟಿದಾವಲ್ಲ, ಇದು 6 by 2.5 ಸೈಜಿಂದು 3,000 ರೂಪಾಯಿ ಹಾಕೊಡ್ತೀನಿ. 3,500 ರೂಪಾಯಿ, 4,000 ರೂಪಾಯಿ ಸೇಲ್ ಮಾಡೋದು. ಆಮೇಲೆ 6 ಬೈ 3ದು ಇದೆ, ಇಲ್ಲಿ 6 ಬೈ 3ದು ಇದೆ. ಆ 6 ಬೈ 3ದು ನಿಮಗೆ 4,500 ರೂಪಾಯಿ, 5,000 ರೂಪಾಯಿ ಸೇಲ್ ಮಾಡೋದು. ನಮ್ಮ ವೀಕ್ಷಕರಿಗೆ ಬರೀ 4,000 ರೂಪಾಯಿಗೆ ಕೊಡ್ತೀನಿ. ಆಮೇಲೆ ಇದು ನೋಡಿ, ಇಲ್ಲಿ ಟೀಪಾಯ್ ಇದಾವೆ. ಇದು ಈ ಟೀಪಾಯ್ ಡಿಸೈನ್ ಡಿಸೈನ್ ಸಿಗ್ತವೆ ಸರ್. ಈ ಟೀಪಾಯ್ 7,000 ರೂಪಾಯಿ ಸರ್. ನಾನು ಕೇಳಿದೆ ಒಂದು ಶೋರೂಮಲ್ಲಿ ಹೋಗಿ, ಮೇಲ್ಗಡೆ 4 mm ಗ್ಲಾಸ್ ಹಾಕಿ ಪಬಲ್ಸ್ ಹಾಕಿದ್ದಾರೆ, 7,000 ರೂಪಾಯಿ ಹೇಳಿದ್ರು ಸರ್. ನಮ್ಮ ವೀಕ್ಷಕರಿಗೆ ಬರೀ ನಾನು 3,500 ರೂಪಾಯಿ ಕೊಡ್ತೀನಿ. ನಮ್ಮ ಫ್ಯಾಕ್ಟ್ರಿಯಲ್ಲಿ ಮಾಡಿರೋದು 3,500 ರೂಪಾಯಿ ಕೊಡ್ತೀನಿ. ಮೇಲ್ಗಡೆ ಗ್ಲಾಸ್ ಹಾಕೊಂಡ್ರೆ ನೋಡೋಕ್ಕೆ ನಾಲ್ಕು ಕಣ್ ಬೇಕು, ಆ ಥರ ಇದೆ. ಇದರಲ್ಲಿ ಕಲರ್ಸು ಡಿಸೈನ್ಸ್ ತುಂಬಾ ಬರ್ತವೆ ನೋಡಿ ಇಲ್ಲಿ, ಇದೆಲ್ಲ ಡಿಸೈನ್ಸ್, ಈ ಥರ ಕಲರ್ಸ್ ತುಂಬಾ ಬರ್ತವೆ. ಆಮೇಲೆ ಇದು ನೋಡಿ, ಇದು ಟೀಪಾಯ್. ಈ ಟೀಪಾಯ್ ಈ ಟೀಪಾಯ್ ಐತಲ್ಲ, ಈ ಟೀಪಾಯ್ ನಮ್ಮ ವೀಕ್ಷಕರಿಗೆ ಬರೀ 1,200 ರೂಪಾಯಿ ಕೊಡ್ತೀನಿ ಸರ್. ಬರೀ 1,200 ರೂಪಾಯಿ ಕೊಡ್ತೀನಿ ನಮ್ಮ ವೀಕ್ಷಕರಿಗೆ. ಆಮೇಲೆ ಎಲ್ಲಿದೆ ನೋಡಿ ಟೀಪಾಯ್, ಈ ಟೀಪಾಯ್ 2,500 ರೂಪಾಯಿ. ಈ ಟೀಪಾಯ್ 2,500 ರೂಪಾಯಿ. ಈ ಟೀಪಾಯ್ ಇದೆ ನೋಡಿ, ಈ ಟೀಪಾಯ್ ನಮ್ಮ ವೀಕ್ಷಕರಿಗೆ, ಈ ಟೀಪಾಯ್ ನಮ್ಮ ವೀಕ್ಷಕರಿಗೆ ಬರೀ ಬರೀ 4,500 ರೂಪಾಯಿ ಕೊಡ್ತೀನಿ ಸರ್. ಮೇಲ್ಗಡೆ ಹದ್ಬಿಟ್ಟು ಏನಾದರೂ ಕೆಲಸ ಇದ್ರು ಮಾಡ್ತೀವಿ ಅಂದ್ರು ಮಾಡ್ಬೋದು ಬೇಕಾದ್ರೆ. ಬರೀ 4,500 ರೂಪಾಯಿ ಕೊಡ್ತೀನಿ ಸರ್ ಇದು. ಆಮೇಲೆ ಇದಾದ್ಮೇಲೆ ಇದು ನೋಡಿ ಸರ್, ಮಂಚ ಇದು. ಈ ಮಂಚ ಬರೀ 9,500 ರೂಪಾಯಿ. 6 ಬೈ 4 ನಮ್ಮ ವೀಕ್ಷಕರಿಗೆ 6 ಬೈ 4 ಕಾಟ್ ಬರೀ 9,000 ರುಪೀಸ್. ಈ ಮಂಚ 18,500 ರೂಪಾಯಿ. ಈ ಮಾಡಲ್ಸ್ ಅದೇ ನಮ್ಮ ವೀಕ್ಷಕರು ಏನು ಮಾಡಬೇಕು ಅಂದರೆ, ನಮಗೆ ಫೋನ್ ಮಾಡಿಬಿಟ್ಟು ಒಂದು ಸತ್ಕೊಂಡು ನಮಗೆ ಫೋಟೋಸ್ ಕೇಳಿದ್ರೆ ನಮ್ಮ ಹತ್ರ 300-400 ಮಾಡಲ್ ಸಿಗ್ತವೆ, ನಾವು ಕಳಿಸ್ತೀವಿ. ಕುತ್ಕೊಂಡು ಅಲ್ಲಿಂದ ಡಿಸೈಡ್ ಮಾಡ್ಕೊಂಡು ಬರ್ಬೋದು ಸರ್. ನೋಡಿ ಸರ್, ನಮ್ಮ ವೀಕ್ಷಕರಿಗೆ ಬರೀ 4,000 ರೂಪಾಯಿ, ಬರೀ 4,000 ರೂಪಾಯಿ. Teak wood teapoy. ಇದ್ರ ಮೇಲೆ ಗ್ಲಾಸ್ ಹಾಕೊಂಡು ಕಲರ್ಸ್ ಪಬಲ್ ಸ್ಟೋನ್ಸ್ ಹಾಕೊಂಡ್ಬಿಟ್ರೆ ಸರ್ ಸೂಪರ್ ಆಗಿ ಕಾಣೋದು ಸರ್ ಇದು. ಬರೀ 4,000 ರೂಪಾಯಿ ಸರ್ ನಮ್ಮ ವೀಕ್ಷಕರಿಗೆ. ಟೀಕ್ ವುಡ್ ಇಲ್ಲ ಅಂದ್ರೆ ಗಿಫ್ಟು. ಚಾಕ್ಲೇಟ್ ಮಾಡಲ್ ಮಂಚ ಇದು. ಇದು ನಿಮಗೆ ವಿಥೌಟ್ ಸ್ಟೋರೇಜ್ 11,500 ರೂಪಾಯಿ. Queen size without storage king size 12,500 ರೂಪಾಯಿ. ಮತ್ತೆ ಸ್ಟೋರೇಜ್ ಬೇಕು ಅಂದರೆ 2,500 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಕ್ವೀನ್ ಸೈಜಿಗೆ ಮತ್ತು ಕಿಂಗ್ ಸೈಜಿಗೆ 1,000 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಫ್ರೀ ಇರುತ್ತೆ. ಇದು ನೋಡಿ ಸರ್, ಸರ್ ಇದು 28-30 ಸಾವಿರ ರೂಪಾಯಿ ಸೆಲ್ ಮಾಡ್ತಾರೆ ಹೈಫೈ ಶೋರೂಮಲ್ಲಿ ಎಲ್ಲ. 28, 38, 35 ಎಲ್ಲ ಸೆಲ್ ಮಾಡ್ತಾರೆ ಸರ್. ನಮ್ಮ ವೀಕ್ಷಕರಿಗೆ ನಾನು ಈ ಈ ಕ್ಲಾಸ್ 1 ಮಂಚ ನಿಮಗೆ ಬರೀ 23,000 ರೂಪಾಯಿ ಕೊಡ್ತೀನಿ sir. King size, queen size 22,000 ರೂಪಾಯಿ ಕೊಡ್ತೀನಿ. ಕಿಂಗ್ ಸೈಜ್ಗೂ ಕ್ವೀನ್ ಸೈಜ್ಗೂ 1,000 ರೂಪಾಯಿ ಡಿಫ್ರೆನ್ಸ್. ಆಮೇಲೆ ನೋಡಿ ಸರ್, ಇದ್ರಲ್ಲಿ ಇದೆ ಈ ಮಂಚ ಐತಲ್ಲ, ಈ ಮಂಚ ಕ್ವೀನ್ ಸೈಜ್ ಮಂಚ ನಿಮಗೆ ಬರೀ 20,500 ರೂಪಾಯಿ ಕೊಡ್ತೀನಿ ಸರ್. 20,500 ರೂಪಾಯಿ ಕೊಡ್ತೀನಿ. ಆಮೇಲೆ ಇದು ನೋಡಿ, ಇದು ಇಲ್ಲಿ ಈ ಮ್ಯಾಟ್ರಸ್ ಐತಲ್ಲ, ಈ ಮ್ಯಾಟ್ರಸ್ ನಮ್ಮದೇ own manufacturing mattress sir. Super extra sir. ಒಂದೇ ದಿವಸ ಒಂದು ಸತಿ ತೊಗೊಂಡ್ರೆ ಸಾಕು, ಮತ್ತೆ ಲೈಫ್ ಟೈಮ್ ತೊಗೊಳ್ಬೇಕಂತ ಏನಿರಲ್ಲ, ಆ ಥರ ಮಂಚ ಇದು ಸರ್. ನೋಡಿ ಸರ್, ಮ್ಯಾಟ್ರಸ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಇದೆ. ಅದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಗೋಡನಿಗೆ ತೋರಿಸ್ಕೊಂಡು ಬರ್ತೀನಿ ಸರ್. ಇದು ನಿಮಗೆ ಏನು ಸೈಜ್ ಬೇಕಾದರೂ ಸಿಗುತ್ತೆ ಸರ್. 4 ಇಂಚಿಂದು ನಮ್ಮ ಹತ್ರ ಕ್ವೀನ್ ಸೈಜ್ ಮ್ಯಾಟ್ರಸ್ಸು 5,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 5,000 ರೂಪಾಯಿ, 6,000 ರೂಪಾಯಿ, 7.5, 8.5, 10, 10.5 ಆ ಥರ ಆಗುತ್ತೆ. ನಿಮಗೆ size 2.5 by 6, 3 by 6, 4 by 6 ಏನು ಸೈಜ್ ಬೇಕಾದರೂ ಫಾಲೋ ಮಾಡಿಕೊಡ್ತೀನಿ. ನಮ್ಮ ಹತ್ರ ಫೋಮು, ಸ್ಪ್ರಿಂಗ್ ಮ್ಯಾಟ್ರಸ್ಸು, ಯೂರೋಟೈಪ್ ಎಲ್ಲ ಸಿಗ್ಬಿಡುತ್ತೆ. ನೋಡಿ ಇದಿದೆ ನೋಡಿ ಈ ಡೈನಿಂಗ್ ಸೆಟ್ ಸರ್, ಬರೀ 24,000 ರೂಪಾಯಿ sir. 6 chair with dining table ಬರೀ 24,000 ರೂಪಾಯಿ. ಈ ಡೈನಿಂಗ್ ಟೇಬಲ್ ನೋಡಿ 13,500 ರೂಪಾಯಿ, 13,500 ರೂಪಾಯಿ ಡೈನಿಂಗ್ ಟೇಬಲ್. ಆಮೇಲೆ ಇದ್ರ ಮೇಲೆ ಗ್ಲಾಸ್ ಹಾಕೊಂಡ್ಬಿಟ್ರೆ, ಗ್ಲಾಸ್ ಹಾಕೊಂಡು ಒಳಗಡೆ ಪಬಲ್ಸ್ ಕಲೆಕ್ಷನ್ಸ್ ಹಾಕ್ಬಿಟ್ರೆ ಸರ್ ನೋಡೋಕ್ಕೆ ನಾಲ್ಕು ಕಾಣ್ಬೇಕು ಸರ್, ಇದಕ್ಕೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಆಮೇಲೆ ಅದಿದೆ ನೋಡಿ ಎಕ್ಸ್ ಮಾಡಲು, ಎಕ್ಸ್ ಮಾಡಲ್ ಇದೆ ನೋಡಿ. ಆ ಎಕ್ಸ್ ಮಾಡಲು ನಮ್ಮ ಕಸ್ಟಮರಿಗೆ 15,500 ರೂಪಾಯಿ ಕೊಟ್ಬಿಡ್ತೀನಿ. ಬಟ್ ಗ್ಲಾಸ್ ಹಾಕೊಳ್ಬೇಕು, ಪಬಲ್ಸ್ ಹಾಕೊಳ್ಬೇಕು. ಅದು ಹಾಕೊಂಡ್ರೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಸರ್. ನೋಡಿ sir, dressing table ನಮ್ಮ ಹತ್ರ 3,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ ಸರ್, ರೊಟೇಟಿಂಗ್ ಡ್ರೆಸ್ಸಿಂಗ್ ಟೇಬಲ್ ಇದು. ಇದು ನಿಮಗೆ ನಮ್ಮ ಕಸ್ಟಮರ್ಗೆ 6,500 ರೂಪಾಯಿ ಬೀಳುತ್ತೆ. Rotating dressing table with mirror. ಇದು ನೋಡಿ ವಿಥೌಟ್ ಇದು ಟರ್ನ್ ಆಗಲ್ಲ, ಇದು ರೊಟೇಟಿಂಗ್ ಆಗಲ್ಲ. ಇದು 4,500 ರೂಪಾಯಿ ಕೊಡ್ತೀನಿ. ಇದು ಬೆಡ್ ಸೆಟ್ ಟೇಬಲ್ ಸರ್, ಇದು ಬೆಡ್ ಪಕ್ಕ ಇಡ್ತಾರಲ್ಲ ಅದು ಬರೀ 2,000 ರೂಪಾಯಿ. ಇದು ಶೂ ರ್ಯಾಕ್ ಬರೀ 2,500 ರೂಪಾಯಿ, 2 by 2 shoe rack sir. ನಮ್ಮ ಟೀಪನಲ್ಲಿ 4,500 ರೂಪಾಯಿ ಟೀಪೆ ಹೇಳಿದ್ನಲ್ಲ, ಆ 4,500 ರೂಪಾಯಿನಲ್ಲಿ ಹೆಚ್ಚು ಕಡಿಮೆ 2, 3, 4 ಟೈಪಿನ ಟೀಪ ಸಿಗ್ತವೆ ಸರ್. ಅದು ಕ್ಯಾಟ್ಲಾಗ್ ಡಿಸೈನ್ಸ್ ಈಗ ಫಿಲಿಮಲ್ಲಿ ಎಲ್ಲ ಇದರಲ್ಲಿ ಇರ್ತಾವಲ್ಲ ಆ ಥರ ಟೀಪ ಎಲ್ಲ ಅದರಲ್ಲಿ ಒಂದ್ಕಿಂತ 3, 4 ಮಾಡಲ್ ಸಿಗ್ತವೆ ಸರ್. ಇದೆಲ್ಲ ಅದೇ ಇಲ್ಲ ಸರ್. ಇದೆಲ್ಲ ನೋಡಿ sir, office chair, MD chair ಅಂತ ಹೇಳ್ತಾರಲ್ಲ, ಅದು MD chair, office chair. ನಮ್ಮ ಹತ್ರ ಕಲರ್ಸ್ ಕಲರ್ಸ್ ಇದಾವೆ, ಫಿಟ್ ಮಾಡಿ ಇಡೋಕ್ಕೆ ಜಾಗ ಇಲ್ಲ. ನಮ್ಮ ವೀಕ್ಷಕರಿಗೆ ಫೋಟೋ ಕೇಳಿದ್ರೆ ಫೋಟೋ ಕಳಿಸ್ತೀವಿ, ಇಲ್ಲಿಗೆ ಬಂದರೆ ಬೇಕಾದ್ರೆ ಫಿಟ್ ಮಾಡಿ ನೋಡ್ಬೋದು, ತೋರಿಸ್ಬೋದು. ಈ ಕಲರ್ಸ್ ಕಲರ್ಸ್ ಇದಾವೆ, ಫಿಟ್ ಮಾಡೋದು ಇದೆ, ತೋರಿಸ್ತೀವಿ. ಬರಕ್ಕೆ ತೊಂದರೆ ಆಗತ್ತೆ, ದೂರ ಇದ್ದೀರಾ, ಆ ಥರ ಇದೆ ಅಂದರೆ ನೀವು ನಮ್ಮ ಹತ್ರ ಫೋಟೋಸ್ ತರಿಸ್ಕೊಳ್ಳಿ, ಫೋಟೋಸ್ ಕಳಿಸ್ತೀವಿ. ಅಲ್ಲಿಂದನೇ ಕುತ್ಕೊಂಡು ಟೋಕನ್ ಅಡ್ವಾನ್ಸ್ ಹಾಕ್ಬಿಟ್ಟು ನಮ್ಮ ಹತ್ರ ನೀವು ತರಿಸ್ಕೊಳ್ಬೋದು, ನಾವು ಕಳಿಸ್ಕೊಡ್ತೀವಿ. ಎನಿ ಟೈಮ್ ಫೋನ್ ಮಾಡಿ. ಒಂದೊಂದು ಟೈಮ್ ಬ್ಯುಸಿ ಇದ್ರೂ ಫೋನು ಕಾಲ್ ಬ್ಯಾಕ್ ನಾವು ಮಾಡ್ತೀವಿ, ಇಲ್ಲಾಂದ್ರೆ ನೀವೇ ಇನ್ನೊಂದು ಕಾಲ್ ಮಾಡಿದ್ರೆ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. ಬ್ಯುಸಿ ಇದ್ದರೆ ಆ ಥರ ಆಗಿರುತ್ತೆ, ದಯವಿಟ್ಟು ತಪ್ಪೇನು ತಿಳ್ಕೊಂಬೇಡಿ ಸರ್. ನೋಡಿ ಸರ್, ಇದು ಕುಷನ್, ಸೋಫಾ ಸೆಟ್ಟಿಗೆ ಕುಷನ್ ಕೊಡ್ತೀವಲ್ಲ ಆ ಕುಷನ್ ಇದು.
ಯಾವ ಕಲರ್ ಬೇಕು ಆ ಕಲರ್ ಸಿಕ್ಕತ್ತೆ. ಇನ್ನೂ ಆಕ್ಚುಲಿ ಕುಷನ್ ಬರೋದಿತ್ತು, ನಿನ್ನೆ ಮೊನ್ನೆ ಫೆಸ್ಟಿವಲ್ ಇತ್ತಲ್ಲ, ಅದಕ್ಕೆ ರಜಾ ಕೊಟ್ಟಿರೋದಕ್ಕೆ ಬಂದಿಲ್ಲ. ಇನ್ನೂ ತುಂಬಾ ಕಲರ್ಸ್ ಬರ್ತವೆ. ಇದು ಸೋಫಾ ಸೆಟ್ ಕುಷನ್. ಸರ್, ನಮ್ಮ ಹತ್ರ ಹೋಲ್ಸೇಲ್ ಪ್ರೈಸು ಮತ್ತೆ ಎಲ್ಲ ಎ ಗ್ರೇಡ್ ಐಟಮ್. ಇದೆಲ್ಲ ನಾನೇ ಎ ಗ್ರೇಡ್ ಐಟಮ್ ಇದೆಲ್ಲ ಐತಲ್ಲ, ಇದೆಲ್ಲ ಬೋರ್ಡ್ ಇಂದು ಪೂರ್ತಿ ಬೆಂಗಳೂರಲ್ಲಿ ಹೋಲ್ಸೇಲ್ ಡೀಲರ್ ನಾನು. ಎಲ್ಲ ಎ ಗ್ರೇಡ್ ನಾ ಫಾಲೋ ಮಾಡ್ತೀನಿ, ರೀಸನಬಲ್ ಪ್ರೈಸ್ ಕೊಡ್ತೀನಿ. ಸರ್, ಈಗ ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೆಂಗ್ ಮಾಡ್ಬೇಕು ಅಂದ್ರೆ, ಈಗ ಈ ಸ್ಕ್ರೀನ್ಸ್ ಕೆಳಗಡೆ ನಾವು ನಂಬರ್ ಕೊಟ್ಟಿರ್ತೀವಿ, ಆ ನಂಬರಿಗೆ ಕಾಲ್ ಮಾಡಿ. ಬ್ಯುಸಿ ಇದ್ರೆ ಮೂರು ನಂಬರ್ ಕೊಟ್ಟಿರ್ತೀವಿ, ಮೂರು ನಂಬರಲ್ಲಿ ಯಾವ್ದಾದ್ರು ಒಂದು ನಂಬರ್ ಸಿಕ್ಕೇ ಸಿಕ್ಕತ್ತೆ. Token advance 1000, 2000, 3000 rupees advance ಹಾಕ್ಬಿಟ್ಟು, ಸರ್ ಇದು ನಿಮ್ಗೆ ಐಟಮ್ ಬೇಕು ಅಂತ ಹೇಳ್ಬಿಟ್ಟು ಟೋಕನ್ ಅಡ್ವಾನ್ಸ್ ಮಾಡಿದ್ರೆ ನಾವು ಅದು ತೊಗೊಂಡು ಇದು ಕವರ್ ಮಾಡಿಬಿಟ್ಟು 3 to 4 ಡೇಸಲ್ಲಿ ಕಳಿಸ್ಕೊಡ್ತೀವಿ.